ಇದು ಐದನೇ ವರ್ಷದ ನೆರವು ಕಾರ್ಯಕ್ರಮ. ಈ ವರ್ಷ ನಾವು ನಾಲ್ಕು ಕೋಟಿ ಬಜೆಟ್ ಮಾಡಿಕೊಂಡು ಸುಮಾರು ಒಂದು ಸಾವಿರದ ಎಂಟುನೂರು ಫ್ಯಾಮಿಲಿಗೆ ಮಿನಿಮಮ್ಮು ಹತ್ತು ಸಾವಿರದಿಂದ ಒಂದು ಲಕ್ಷದವರೆಗೆ ಕೊಟ್ಟಿದ್ದೇವೆ. ಹಾಗೆ ಸಮಾಜಮುಖಿ ಚಿಂತನೆಗಳನ್ನು ಇಟ್ಟುಕೊಂಡು ಬಂದಂಥ ಕೆಲವು ಸಂಘ ಸಂಸ್ಥೆಗಳಿಗೆ ಐವತ್ತು ಸಾವಿರದಿಂದ ಐದು ಲಕ್ಷ ರೂಪಾಯಿ ಕೊಟ್ಟಿದ್ದೇವೆ. ಅದು ಐವತ್ತು ಸಂಸ್ಥೆಗಳಿಗೆ ಕೊಟ್ಟಿದ್ದೇವೆ. ಒಟ್ಟು ನಾಲ್ಕು ಕೋಟಿ ಒಂಬತ್ತು ಲಕ್ಷದ ಹನ್ನೆರಡು ಸಾವಿರದ ಐನೂರು ರೂಪಾಯಿ ನಮ್ಮ ಇವತ್ತಿನ ಒಟ್ಟು ಚೆಕ್ಕನ್ನು ಬರೆದಿದ್ದೇವೆ.
ಇದನ್ನ ಯಾಕೆ ಕೊಡಬೇಕು ಅಂತ ಅನಿಸುತ್ತೆ ನಿಮಗೆ ಆರಂಭದಿಂದ?
ನಾನು ಹೇಳಿದಾಗೆ ಎರಡು ಸಾವಿರದ ಹತ್ತೊಂಬತ್ತನೇ ಇಸವಿಯಲ್ಲಿ ನನ್ನ ಅರವತ್ತನೇ ವರ್ಷದ ಹುಟ್ಟುಹಬ್ಬ ಸುಮಾರು ಸಾವಿರಾರು ಜನ ಸೇರಿ ಇದೇ ಗೋಲ್ಡ್ಫಿನ್ ಸಿಟಿ ಮೈದಾನದಲ್ಲಿ ನೆರವೇರಿಸಿದ್ದು, ಅದು ಒಂದು ಅದ್ಭುತವಾದ ಕಾರ್ಯಕ್ರಮ ಇತ್ತು. ಆವತ್ತು ನಾನು ನನ್ನ ಈ ಒಂದು ಜಿಲ್ಲೆಗೆ ಏನಾದರೂ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ನೆರವು ಕಾರ್ಯಕ್ರಮವನ್ನು ಪ್ರತಿ ವರ್ಷ ಒಂದು ಕೋಟಿ ಕೊಡಬೇಕು ಅನ್ನುವ ಒಂದು ಸಂಕಲ್ಪವನ್ನು ಮಾಡಿಕೊಂಡೆ. ಅದರಂತೆ ಅದು ಒಂದು ಕೋಟಿ ಇದ್ದದ್ದು ಒಂದು ಕಾಲ ಆಯಿತು, ಎರಡು ಆಯಿತು, ಈಗ ಮೂರು ಆಯಿತು ಹೋದ ವರ್ಷ, ಈ ವರ್ಷ ನಾಲ್ಕು ಕೋಟಿ ಆಯಿತು.
ಸರ್, ಈಗ ಮುಂದೆ ಈ ಯೋಜನೆ ಯಾವ ರೀತಿ ಮುಂದುವರಿಸ್ತೀರಿ ಮತ್ತೆ ಮುಂದೆ ಯಾವ ರೀತಿ ಯೋಜನೆಗಳಿವೆ?
ಈಗ ನಮಗೆ ಬರುವ ಅರ್ಜಿಗಳಲ್ಲಿ ಸುಮಾರು ತೊಂಬತ್ತೈದು ಪರ್ಸೆಂಟು ರಿಂದ ತೊಂಬತ್ತ ಏಳು ಪರ್ಸೆಂಟು ನಾವು ಎಲ್ಲರಿಗೂ ಕೊಟ್ಟಿದ್ದೇವೆ. ಒಂದು ಮೂರು ಪರ್ಸೆಂಟು ಅವರ ಹೆಸರು, ವಿಳಾಸ ಅಥವಾ ಫೋನ್ ನಂಬರ್ ಇಲ್ಲದಿದ್ದದು ಆ ಥರ ಉಳಿದಿರ್ಬೋದು. ಇಲ್ಲದಿದ್ದರೆ ಎಷ್ಟು ಅರ್ಜಿಗಳು ಬಂದಿದೆ ಅಷ್ಟು ಅರ್ಜಿಗಳನ್ನು ನಾವು ಕನ್ಸಿಡರ್ ಮಾಡಿ ಎಲ್ಲರಿಗೂ ಸಹಾಯವನ್ನು ಮಾಡಿದ್ದೇವೆ. ಮುಂದಿನ ದಿನ ದಿನದಲ್ಲಿ ಇನ್ನಷ್ಟು ಜಾಸ್ತಿ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ.
Thank you sir, thank you.